Hi hello, welcome back to Prathikavlog channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ದಿನ ನಿಮ್ಮ ಜೊತೆ ನನ್ನ ಡೆಲಿವರಿ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಆ್ಯಕ್ಚುಲಿ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಸೊ ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು, ನನಗೆ ನಾರ್ಮಲ್ ಡೆಲಿವರಿ ಆಯಿತಾ ಅಥವಾ ಸಿ ಸೆಕ್ಷನ್ ಆಯಿತಾ, ಯಾವ ಥರ ಆಯಿತು ಅಂತಂದೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಂದು ಇ ಡಿ ಡಿ ಡೇಟ್ ಇದ್ದಿದ್ದು ಟ್ವೆಂಟಿ ಫೋರ್ಗಲ್ಲ, ಹಾಗಾಗಿ ಅಲ್ಲಿವರೆಗೂ ಅಷ್ಟರಲ್ಲಿ ನನಗೆ ಯಾವುದೇ ಥರದ್ದು ಪೇನ್ ಆಗಿರ್ಬೋದು, ಏನೂ ಸಿಮ್ಟಮ್ಸ್ ಆಗಿರ್ಬೋದು, ಡೆಲಿವರಿದೇನು ಬಂದಿದ್ದಿಲ್ಲ. ಸೊ ಏನು ಮಾಡಿದ್ವಪ್ಪ ಅಂದರೆ ನಾವು ಟ್ವೆಂಟಿ ಟ್ವೆಂಟಿಗಂಗೆ, ಹಾಂ ಟ್ವೆಂಟಿ ಅಲ್ಲ ಆ್ಯಕ್ಚುಲಿ ಸಿಕ್ಸ್ಟೀನ್ ಸಿಕ್ಸ್ಟೀನಿಗೆ ಹಾಸ್ಪಿಟಲಿಗೆ ಹೋಗಿ ಒಂದು ಸತಿ ಚೆಕಪ್ ಮಾಡಿಸ್ಕೊಂಬಂದ್ಬಿಡೋಣ, ಯಾಕಂದರೆ E D D date already twenty ಫೋರ್ಗೆ ಇದೆ, ಹೇಳೋಕ್ಕಾಗಲ್ಲ ಅಂತಂದೇಳಿ. ಯಾಕಂದರೆ ಭಯ ಇರುತ್ತಲ್ಲ, ಪಾಪು ಪೊಸಿಷನ್ ಯಾವ ಥರ ಆಗಿರುತ್ತೆ, ಪಾಪುಗೆ ಏನಾದರೂ ನೀರು ಕಮ್ಮಿ ಆಗಿದೆನಾ, ಆ ಥರ ಎಲ್ಲ ಟೆನ್ಷನ್ ಇರುತ್ತಲ್ಲ ಡೆಲಿವರಿ ಡೇಟ್ ಆ ಥರ ಬಂದಂಗೆಲ್ಲ. ಸೊ ಹಾಗಾಗಿ ರಿಸ್ಕ್ ತೊಗೊಳೋದು ಬೇಡ, ಒಂದ್ಸತಿ ಚೆಕಪ್ ಮಾಡಿಸ್ಕೊಂಬಂದ್ಬಿಡೋಣ ಅಂತಂದೇಳಿ ಹಾಸ್ಪಿಟಲಿಗೆ ಹೋಗಿದ್ವಿ. ಅಲ್ಲೆಲ್ಲ ಸ್ಕ್ಯಾನಿಂಗ್ ಎಲ್ಲ ಚೆಕ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ. ಯಾಕಂದರೆ ಸ್ಕ್ಯಾನಿಂಗ್ ಮಾಡಿಸಿದ್ದು ನಾನು ಲಾಸ್ಟು ಗ್ರೋತ್ ಸ್ಕ್ಯಾನಿಂಗ್ ಮಾಡಿಸಿದ್ದು, ಅಲ್ಲಿಗೆ ಆಲ್ರೆಡಿ ಒನ್ ಮಂತ್ ಆಗಿತ್ತು ನಾನು ಸ್ಕ್ಯಾನ್ ಮಾಡಿಸಿ. ಮತ್ತು ಈ ಸತಿ ಒಂದು ಸ್ಕ್ಯಾನ್ ಮಾಡಿಸ್ಬಿಡೋಣ, ಲಾಸ್ಟ್ ಇನ್ನೂ ಒಂದು ಇರಲಿ ಅಂತಂದೇಳಿ ಸ್ಕ್ಯಾನ್ ಮಾಡಿಸಿದಾಗ ಡಾಕ್ಟರ್ ಹೇಳಿದರು, ಪಾಪು ಪೊಸಿಷನ್ನು ಈಗ ತಲೆ ಕೆಳಗಡೆ ಇದೆ, ನಿಮಗೆ ಆದರೆ ನಾರ್ಮಲ್ ಡೆಲಿವರಿನೇ ಆಗ್ಬೋದು, ಸೊ ವೇಟ್ ಮಾಡಿ, ಇನ್ನು E D D date twenty ಫೋರ್ಗಿದೆ ಅಲ್ಲ, ನಿಮಗೆ ಅಷ್ಟರೊಳಗಡೆನೇ ಏನಾದರೂ ಪೇನ್ ಬರ್ಬೋದು, ಇನ್ನು ಸಿಕ್ಸ್ಟೀನ್ ಇದೆ ಇವಾಗ, ಒಂದು ಟ್ವೆಂಟಿ ಟ್ವೆಂಟಿ ಒನ್ನಿಗೆಲ್ಲ ಪೇನ್ ಬರ್ಬೋದು ಅಂತಂದೇಳಿ ಡಾಕ್ಟರ್ ಹೇಳಿ ಕಳಿಸಿದ್ರು. ಸೊ ಸರಿ ಅಂತಂದೇಳಿ ಮನೆಗೆ ಹೋದ್ವಿ. ನನಗೆಷ್ಟು ನೆಕ್ಸ್ಟು ಸಿಕ್ಸ್ಟೀನ್ ಆಯಿತು. ನೆಕ್ಸ್ಟು ಟ್ವೆಂಟಿ ಟ್ವೆಂಟಿ ನೈಟಿಗೆ ಮಲಗಿದ್ದೆ, ಎಲ್ಲ ಆರಾಮಾಗಿದ್ದೆ. ಮಾರ್ನಿಂಗಿಗೆ ನನಗೆ ಒಂದು ಸ್ವಲ್ಪ ಬ್ಲೀಡಿಂಗ್ ಥರ ಕಾಣಿಸ್ಕೊಂತು. ಬ್ಲೀಡಿಂಗ್ ಕಾಣಿಸ್ಕೊಂಡಿದ್ದಕ್ಕೆ ನನಗೆ ಸ್ವಲ್ಪ ಭಯ ಆಯಿತು. ಯಾಕಂದರೆ ಡಾಕ್ಟರ್ ಹೇಳಿದರು ಚೆಕಪ್ಪಿಗೆ ಹೋದಾಗೆ, ನಿಮಗೇನಾದರೂ ಸ್ವಲ್ಪ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ, ಇಲ್ಲ ವೈಟ್ ಡಿಸ್ಚಾರ್ಜ್ ಏನಾದರೂ ಆಯ್ತಪ್ಪ ಅಂತಂದರೆ, ಇಲ್ಲ ನೀರು ಏನಾದರೂ ಲೀಕ್ ಆಯ್ತಂತಂದರೆ ಇಮಿಡಿಯೇಟಾಗಿ ಹಾಸ್ಪಿಟಲಿಗೆ ಅಡ್ಮಿಟ್ ಆಗಿಬಿಡಿ ಅಂತಂದು ಹೇಳಿದರು. ಆಲ್ರೆಡಿ ನಂದು ಡೆಲಿವರಿ ಡೇಟು ಕೂಡ ತುಂಬ ಹತ್ರನೇ ಇತ್ತಲ್ಲ, ಟ್ವೆಂಟಿ ಫೋರಿಗೆ ಇತ್ತಲ್ಲ, ಸೊ ಹಾಗಾಗಿ ಇನ್ನೂ ರಿಸ್ಕ್ ತಗೊಳೋದು ಬೇಡ ಅಂತಂದೇಳಿ ಟ್ವೆಂಟಿ ಫಸ್ಟಿಗೆ ನನಗೆ ಬ್ಲೀಡಿಂಗ್ ಕಾಣಿಸ್ಕೊಂಡ್ರಿಂದ ಟ್ವೆಂಟಿ ಫಸ್ಟಿಗೆ ಹಾಸ್ಪಿಟಲಿಗೆ ಹೋಗ್ಬಿಡೋಣ ಅಂತಂದೇಳಿ ಮಾರ್ನಿಂಗೆಲ್ಲ ಎದ್ದು ಬೇಗ ಬೇಗ ರೆಡಿಯಾಗಿ ನಾನು ರೆಡಿ ಆದೆ. ಯಾಕಂದರೆ ಅವತ್ತಿನ ದಿನವೇ ಸುಮ್ಮನೆ ತಲೆ ಸ್ನಾನ ಮಾಡಿಬಿಡೋಣ, ಯಾಕಂದರೆ ಹಾಸ್ಪಿಟಲಿಗೆ ಹೋದರೆ ಒಂದು ವಾರ ತಲೆ ಸ್ನಾನ ಮಾಡೋಕ್ಕಾಗಲ್ಲ ಅಂತಂದೇಳಿ ಮಾರ್ನಿಂಗ್ ಎಲ್ಲ ಬೇಗ ಎದ್ದು ಒಂದು ಸಿಕ್ಸಿಗೆ ಹಂಗೆ ಎದ್ದಿದ್ದೆ. ಸಿಕ್ಸಿಗೆ ಎದ್ದು ಎಲ್ಲ ಮನೇಲೆಲ್ಲ ಹೇಳ್ದೆ, ಅತ್ತೆ ಮಾವಾಗೆ ನನ್ನ ಗಂಡಗೆ ಎಲ್ಲರಿಗೆ ಹೇಳ್ದೆ. ಹೇಳಿ ಸೊ ರೆಡಿಯಾಗಿ ಹೋಗ್ಬಿಡೋಣ ಅಂತಂದೇಳಿ ನಾನು ರೆಡಿ ಆದೆ. ನಮ್ಮ ಅತ್ತೆ ಆಲ್ರೆಡಿ ನಂದು ಹಾಸ್ಪಿಟಲ್ ಬ್ಯಾಗೆಲ್ಲ ಅತ್ತೆನೇ ಪ್ಯಾಕ್ ಮಾಡಿಟ್ಟಿದ್ರು, ಹಾಸ್ಪಿಟಲಿಗೆ ಹೋದರೆ ಏನೇನು ತೊಗೋಬೇಕು ಏನೇನಿಲ್ಲ ಅಂತಂದೇಳಿ. ಸೊ ಬ್ಯಾಗೆಲ್ಲ ರೆಡಿ ಇತ್ತು ಆಲ್ರೆಡಿ. ಇನ್ನೇ ನಾನು ರೆಡಿಯಾಗಿ ನಮ್ಮ ಮನೆಯವರೆಲ್ಲ ರೆಡಿಯಾಗಿ ಹೋಗೋದೊಂದೇ ಬಾಕಿ ಇತ್ತು.
ಹಾಗಾಗಿ ನಮ್ಮ ಹಸ್ಬೆಂಡು ಮತ್ತು ನನ್ನ ಮೈದ್ನ ಹೋಗಿ ಆ್ಯಂಬುಲೆನ್ಸಿಗೆ ಹೇಳಿ ಬಂದುಬಿಡೋಣ ಅಂತಂದೇಳಿ ಅವರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಆ್ಯಂಬುಲೆನ್ಸ್ನ ಆ್ಯಂಬುಲೆನ್ಸಿಗೆ ಹೇಳಿ ಬರೋಣ ಅಂತಂದೇಳಿ ಹೋಗಿ ಅಲ್ಲಿ ಎಲ್ಲ ಮಾತಾಡಿಕೊಂಡು ಅಲ್ಲೇನೋ ಫಾರ್ಮಾಲಿಟೀಸ್ ಇರುತ್ತಂತೆಲ್ಲ, ಸೈನಿಂಗ್ ಅದೆಲ್ಲ ಮಾಡಿಕೊಂಡು ಆ್ಯಂಬುಲೆನ್ಸ್ನ ಅರೌಂಡು ಒಂದು ಸೆವೆನ್ ಸೆವೆನ್ ತರ್ಟಿ ಹಂಗಾಗಿತ್ತು. ಅವ್ರು ಆ್ಯಂಬುಲೆನ್ಸ್ ಕೂಡ ತೊಗೊಂಬಂದರು ಹೋಗಿ. ಅಷ್ಟರಲ್ಲಿ ನಮ್ಮ ಅತ್ತೆ ನನಗೆ ಜೀರಿಗೆ ಕಷಾಯ ಎಲ್ಲ ಮಾಡಿಕೊಟ್ರು. ನಮ್ಮ ಅತ್ತೆ ರೆಡಿ ಆದರು, ನಮ್ಮ ಮಾವ, ನಮ್ಮ ಮೈದ್ನ, ನನ್ನ ಗಂಡ ಎಲ್ಲರೂ ರೆಡಿಯಾಗಿ ಹಾಸ್ಪಿಟಲಿಗೆ ಹೋಗ್ಬಿಡೋಣ ಅಂತಂದೇಳಿ ಹೋಗಿದ್ದು. ಆ್ಯಕ್ಚುಲಿ ನಾವು ಹೋಗಿದ್ದು, ನಾನು ಹಾಸ್ಪಿಟಲ್ ಸೆಲೆಕ್ಟ್ ಮಾಡಿದ್ದು ಕೊಪ್ಪಳ ಜಿಲ್ಲಾ ಹಾಸ್ಪಿಟಲ್ಲು. ಹಾಸ್ಪಿಟಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಅದಕ್ಕಿಂತ ಮುಂಚೆ ಒಂದು ಸತಿ ನಾರ್ಮಲ್ ಚೆಕಪ್ಪಿಗೆ ಅಂತಂದೇಳಿ ಹೋಗಿ ಬಂದಿದ್ದೆ. ಅಂದರೆ ನನಗೊಂದು ಏಯ್ಟ್ ಮಂತಲ್ಲಿ ಇದ್ದಾಗ ಹೋಗಿ ಬಂದಿದ್ದೆ ಚೆಕಪ್ಪಿಗೆಲ್ಲ, ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಅಲ್ಲೇ ಮಾಡ್ಕೊಂಬಂದಿದ್ದೆ. ಹಾಸ್ಪಿಟಲೆಲ್ಲ ಹೇಗಿದೆ ಏನು ಅಂತಂದೇಳಿ ತಿಳ್ಕೊಂಬರಕ್ಕೆ ಹೋಗಿದ್ವಿ. ಆ್ಯಕ್ಚುಲಿ ಅಲ್ಲಿ ಹಾಸ್ಪಿಟಲ್ ತುಂಬಾ ಚೆನ್ನಾಗಿದೆ. ಹೆರಿಗೆ ಸ ಹೆರಿಗೆ ಹಾಸ್ಪಿಟಲ್ ಅದು. ಅಂದರೆ ಫಸ್ ಫಸ್ಟಿಗೆ ಎಲ್ಲ ಜನ್ರಲ್ ಆಗಿತ್ತು. ಈಗ ಅದನ್ನೇನು ಮಾಡಿದಾರಪ್ಪ ಅಂದರೆ ಹೆರಿಗೆ ಸೆಕ್ಷನ್ನೇ ಬೇರೆ ಮಾಡಿದ್ದಾರೆ ಮತ್ತು ನಾರ್ಮಲ್ ಸೆಕ್ಷನಿಂದಲೇ ಎಲ್ಲ ಬೇರೆ ಮಾಡಿದ್ದಾರೆ. ಸೊ ಹಾಗಾಗಿ ಹೆರಿಗೆ ಮಾಡಿಸ್ಕೊಳ್ಳೋರಿಗೆಲ್ಲ ತುಂಬಾ ಹೆಲ್ಪ್ ಹೆಲ್ಪ್ಫುಲ್ ಆಗಿದೆ. ಮತ್ತು ಮತ್ತು ಕಸ್ಟಮರ್ ಈಗ ಈಗ ಹೆರಿಗೆ ಪೇಷಂಟ್ಸ್ಗಳು ಏನಾದರೂ ಬಂದ್ರಂದರೆ ತಕ್ಷಣವೇ ಇಮಿಡಿಯೇಟಾಗಿ ಅವರಿಗೆ ಟ್ರೀಟ್ಮೆಂಟ್ ಕೊಡೋ ಥರ ಫೆಸಿಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಸುಮ್ಮನೆ ಪ್ರೈವೇಟಿಗೆಲ್ಲ ಯಾಕೆ ಹೋಗೋದು, ನನಗೆ ಅಷ್ಟಕ್ಕೂ ಪ್ರೈವೇಟ್ ಹಾಸ್ಪಿಟಲ್ಗೆಲ್ಲ ಹೋಗೋಷ್ಟು ಅಷ್ಟೇ ಇಷ್ಟ ಇದ್ದಿಲ್ಲ. ಯಾಕಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಇರ್ತಕ್ಕಂಥ ಡಾಕ್ಟರ್ಗಳಾಗಿರ್ಬೋದು, ಅಲ್ಲಿ ಸ್ಪೆ ಸ್ಪೆಷಲಿಟಿಗಳಾಗಿರ್ಬೋದು, ಈಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ ಕೊಪ್ಪಳ ಹಾಸ್ಪಿಟಲಲ್ಲಿ. ಸೊ ಹಾಗಾಗಿ ಕೊಪ್ಪಳಗೆ ಹೋಗಿ ಬಂದುಬಿಡೋಣ ಅಂತಂದೇಳಿ ಮುಂಚೆನೇ ಡಿಸೈಡ್ ಮಾಡಿ ಇಟ್ಟಿದ್ವಿ ಹಾಸ್ಪಿಟಲ್, ಅದಕ್ಕೆ ಹೋಗೋಣ ಅಂತಂದೇಳಿ. ಹಾಗಾಗಿ ಕೊಪ್ಪಳಗೆ ಹೋದ್ವಿ ನಾವು ಹಾಸ್ಪಿಟಲಿಗೆ. ನಾವು ಬಿಟ್ಟಿದ್ದು ಹಾಸ್ಪಿಟಲಿಗೆ ಮನೆಯಿಂದ ಎಷ್ಟು ಗಂಟೆಪ್ಪ ಅಂತಂದರೆ ಅರೌಂಡು ಎಂಟು ಗಂಟೆ ಹಂಗಾಗಿತ್ತು. ನಾನು ಮಾರ್ನಿಂಗ್ ಏನು ಟಿಫಿನ್ ಗಿಫಿನ್ ಎಲ್ಲ ಏನೂ ಮಾಡಿದ್ದಿಲ್ಲ, ಬರೀ ಜೀರಿಗೆ ನೀರು ಅಷ್ಟೇ ಕುಡಿದಿದ್ದು. ಎಂಟು ಗಂಟೆಗೆಲ್ಲ ಹೋದ್ವಿ ಹಾಸ್ಪಿಟಲಿಗೆ. ಯಾರ್ಯಾರಪ್ಪ ಹೋದ್ವಿ ಅಂದರೆ ನಾನು, ನನ್ನ ಅತ್ತೆ, ಮಾವ ಆ್ಯಂಬುಲೆನ್ಸಲ್ಲಿ ಹೋದ್ವಿ. ನನ್ನ ಮೈದ್ನ ಮತ್ತು ನನ್ನ ಗಂಡ ಬೈಕ್ ತೊಗೊಂಡು ಬಂದ್ರು ಹಿಂದೆ. ಯಾಕಂದರೆ ಅಲ್ಲಿ ಹಾಸ್ಪಿಟಲಲ್ಲಿ ಸ್ವಲ್ಪ ಬೈಕ್ ಬೇಕೇ ಬೇಕಲ್ವ, ಏನಾದರೂ ತರಬೇಕು ಮಾಡಬೇಕು ಅಂತಂದರೆ. ಈಗ ವಾಕಬಲ್ ಡಿಸ್ಟೆನ್ಸ್ ಅಂತೂ ಇರೋಲ್ಲ, ಒಂದು ಟೂ ಕಿಲೋಮೀಟರ್ಸ್ ಅಂತೂ ಇದ್ದೇ ಇರುತ್ತಲ್ಲ, ಬೈಕ್ ಬೇಕೇ ಬೇಕಾಗಿತ್ತು. ಸೊ ಹಾಗಾಗಿ ಏನು ಮಾಡಿದರು, ನನ್ನ ಗಂಡ ನಾನು ಬೈಕ್ ತಂದುಬಿಡ್ತೀನಿ, ನೀವೆಲ್ಲ ಆ್ಯಂಬುಲೆನ್ಸಿಗೆ ಹೋಗ್ರಿ ಅಂತಂದೇಳಿ ಅವ್ರು ಬೈಕ್ ತೊಗೊಂಬಂದ್ರು ಅಲ್ಲಿಗೆ. ಸೊ ನಾವೆಷ್ಟು ಎಂಟು ಗಂಟೆಗೆ ಇಲ್ಲಿ ಬಿಟ್ವಿ ಆ್ಯಂಬುಲೆನ್ಸಲ್ಲಿ. ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ around ten ten o'clock ಹಂಗಾಗಿತ್ತು. ಆ್ಯಕ್ಚುಲಿ ಅಲ್ಲಿ ಏನಪ್ಪ ಅಂದರೆ ಕೊಪ್ಪಳ ಹಾಸ್ಪಿಟಲಲ್ಲಿ ನಮ್ಮ ಮಾವಾಗೆ ಒಬ್ಬರು ಫ್ರೆಂಡ್ ಇದ್ದಾರೆ, ಗಫರ್ ಅಂತಂದೇಳಿ. ಅವರೇ ಎಲ್ಲ ನೋಡ್ಕೊಂಡಿದ್ದಲ್ಲ ಹಾಸ್ಪಿಟಲ್ದಾಗಿರ್ಬೋದು, ಅವ್ರ ವೈಫ್ ಆ್ಯಕ್ಚುಲಿ ಎಲ್ಲ ನಮಗೆ ಮುಂದೆ ನಿಂತ್ಕೊಂಡು ಅಲ್ಲಿ ಹಾಸ್ಪಿಟಲ್ದು ಏನು ಅಷ್ಟೊಂದು ಗೊತ್ತಿದ್ದಿಲ್ಲಲ್ಲ, ಟೋಕನ್ ಮಾಡ್ಸೋದಾಗಿರ್ಬೋದು, ಪ್ರತಿಯೊಂದಕ್ಕೂ ಅವರೇ ಎಲ್ಲ ಎಲ್ಪ್ ಮಾಡಿದ್ದು.
ಸೊ ಅವ್ರು ಆಲ್ರೆಡಿ ಅಲ್ಲೇ ಕೊಪ್ಪಳ ಹಾಸ್ಪಿಟಲಲ್ಲೇ ಇದ್ದರು. ನಾವು ಹೋಗಿ ರೀಚ್ ಆಗೋದ್ರಲ್ಲಿ ಟೆನ್ ಓ ಕ್ಲಾಕ್ ಹಂಗೆ ಆಗಿತ್ತು. ಅಲ್ಲೆಲ್ಲ ಅವ್ರ ವೈಫು ತುಂಬಾ ಹೆಲ್ಪ್ ಮಾಡಿದರು. ನಾವು ಹೋದ್ವಿ, ಅಲ್ಲೆಲ್ಲ ಟೋಕನ್ ಗಿಕನ್ ಎಲ್ಲ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದರು. ಆ್ಯಕ್ಚುಲಿ ನನಗಂತೂ ನಾನು ಆರಾಮಾಗೇ ಇದ್ದೆ, ಸ್ವಲ್ಪ ಬ್ಲೀಡಿಂಗ್ ಬಂದಿತ್ತು ಅಷ್ಟು ಬಿಟ್ಟರೆ ನನಗೆ ಹೆರಿಗೆ ನೋವಾಗಿರ್ಬೋದು, ಯಾವುದೇ ಥರದ್ದಾಗಿರ್ಬೋದು, ಪೇನ್ ಏನೂ ಇದ್ದಿಲ್ಲ. ನಾನು ಆರಾಮಾಗೇ ಇದ್ದೆ, ಎಲ್ಲ ವಾಕ್ ಚೆನ್ನಾಗಿ ಮಾಡ್ತಿದ್ದೆ, ಎಲ್ಲ ಚೆನ್ನಾಗೇ ಇದ್ದೆ. ಸೊ ಅಲ್ಲಿ ಕೂಡ ಓಡಾಡೋದಾಗಿರ್ಬೋದು ಎಲ್ಲ ಏನೂ ತೊಂದರೆ ಆಗಲಿಲ್ಲ ನನಗೆ. ಸ್ವಲ್ಪ ಬ್ಲೀಡಿಂಗ್ ಬಿಟ್ಟರೆ ನನಗೆ ಇನ್ನೇನು ಪ್ರಾಬ್ಲಮ್ ಆಗಿದ್ದಿಲ್ಲ. ಸೊ ಅಲ್ಲಿ ಹೋದ ತಕ್ಷಣವೇ ಟೋಕನ್ ಗಿಕನ್ ಎಲ್ಲ ಮಾಡಿಸಿದ್ವಿ. ಅವರು ಒಂದು ಸತಿ ಜನರಲ್ ಚೆಕಪ್ ಮಾಡಿಸ್ಕೊಂಬಂದ್ಬಿಡ್ರಿ, ಆಮೇಲೆ ನೋಡೋಣ ಅಂತೆ ಅಂತಂದೇಳಿ ಕಳಿಸಿದ್ರು. ಟೋಕನ್ ಎಲ್ಲ ಆದಮೇಲೆ ಫಸ್ಟ್ ನಾರ್ಮಲ್ ಚೆಕಪ್ಪಿಗೆ ಹೋದೆ. ಅಲ್ಲಿ ನಂದು ನನ್ನ ಫೈಲ್ಸ್ಗಳು ಎಲ್ಲ ಹಳೆ ಡಾ ಹಳೇದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ಗಳು ಅವೆಲ್ಲ ಚೆಕ್ ಮಾಡಿದರು. ಅದರಲ್ಲಿ ನಂದು E D D date twenty ಫೋರ್ಗೆ ಇತ್ತಲ್ಲ, ಸೊ ಹಾಗಾಗಿ ಇವತ್ತು ಟ್ವೆಂಟಿ ಫಸ್ಟ್ ಆಗಿತ್ತು ನಾನು ಹಾಸ್ಪಿಟಲಿಗೆ ಹೋದಾಗ. ಅವ್ರು ಇನ್ನೊಂದು ಸತಿ ನನಗೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರೋಕ್ಕೆ ಮತ್ತು ಬ್ಲಡ್ ಚೆಕಪ್ ಮಾಡಿಸ್ಕೊಂಬರೋಕ್ಕೆಲ್ಲ ಹೇಳಿದರು. ಫಸ್ಟಿಗೆ ಬಿ ಪಿ ಚೆಕ್ ಮಾಡಿದರು, ಬಿ ಪಿ ಎಲ್ಲ ನಾರ್ಮಲ್ ಆಗೇ ಇತ್ತು. ಸೊ ಹಾಗಾಗಿ <clears throat> ನಂದು ಪೊ ಪಾಪು ಪೊಸಿಷನ್ ಕೂಡ ಅದರಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ರಲ್ಲ ರಿಪೋರ್ಟಲ್ಲಿ, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತಂದೇಳಿ. ಸೊ ಹಾಗಾಗಿ ಇನ್ನೊಂದು ಸತಿ ಬ್ಲಡ್ ಚೆಕಪ್ ಒಂದು ಮಾಡಿಸ್ಕೊಂಬಂದ್ಬಿಡ್ರಿ ಅಂತಂದು ಹೇಳಿ ಕಳಿಸಿದ್ರು. ಸೊ ಸರಿ ಆಯಿತು ಅಂತಂದೇಳಿ ಅದೇ ಹಾಸ್ಪಿಟಲಲ್ಲೇ ಇದೆ ಆ್ಯಕ್ಚುಲಿ ಬ್ಲಡ್ ಚೆಕಪ್ಪು ಮತ್ತು ಸ್ಕ್ಯಾನಿಂಗ್ ಎಲ್ಲ ಅದೇ ಅಲ್ಲೇ ಇದೆ. ಫಸ್ಟಿಗೆ ಬ್ಲಡ್ ಚೆಕಪ್ಪಿಗೆಲ್ಲ ರಿಪೋರ್ಟಿಗೆ ಕೊಟ್ಟು ಬಂದ್ಬಿಟ್ಟ ಹೋಗಿ. ಆಮೇಲೆ ಸ್ಕ್ಯಾನಿಂಗಿಗೆ ಹೋದ್ವಿ. ಸ್ಕ್ಯಾನಿಂಗಿಗೆ ಹೋದರೆ ಅಲ್ಲಿ ತುಂಬಾ ರಶ್ ಇತ್ತು. ಅವರು ಒಂದು ಮೂರು ಗಂಟೆಗೆ ಬರ್ರಿ ಅಂತಂದು ಹೇಳಿದರು. ಮೂರು ಗಂಟೆಗೆ ಬರ್ರಿಯಪ್ಪ ಅಂದರು. ಸೊ ಬ್ಲಡ್ ಚೆಕಪ್ಪಿಂದು ಕೂಡ ಒಂದು ಗಂಟೆಗೆ ರಿಪೋರ್ಟ್ ಬರುತ್ತೆ ಬ್ಲಡ್ಡಿಂದು ಅಂತಂದು ಹೇಳಿದರು. ಸೊ ಸರಿ ಆಯಿತು ಅಂತಂದೇಳಿ ಮೂರು ಗಂಟೆಗೆ ನಂದೇನು ಸ್ಕ್ಯಾನಿಂಗ್ ಇತ್ತಲ್ಲ ಅದು ಅದನ್ನು ಹೇಳಿ ಕಳಿಸಿದ್ರು. ಆಮೇಲೆ ಅವರು ಮೆನ್ಷನ್ ಮಾಡಿದ್ರು ರಿಪೋರ್ಟಲ್ಲಿ, ನೀವು ಇವತ್ತೇ ಅಡ್ಮಿಟ್ ಆಗಬೇಕು ಡೆಲಿವರಿಗೆ ಅಂತಂದೇಳಿ ಮೆನ್ಷನ್ ಮಾಡಿದರು. ಅಂದರೆ ಇವತ್ತಿಂದ ನಮ್ಮ ಹಾಸ್ಪಿಟಲಲ್ಲಿ ನೀವು ಅಡ್ಮಿಟ್ ಆದಾಗೆ ಅಂತಂದೇಳಿ ಒಂದು ಈ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಬಂದು ರಿಪೋರ್ಟ್ ಕೊಟ್ಟಮೇಲೆ ನೀವು ಇವತ್ತು ಅಡ್ಮಿಟ್ ಆಗ್ತೀರಾ ಹಾಸ್ಪಿಟಲಲ್ಲಿ ಅಂತಂದು ಹೇಳಿದರು. ಸೊ ಆಯಿತು ಅಂತಂದೇಳಿ ಮಧ್ಯಾಹ್ನ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಕ್ಚುಲಿ ಟಿಫಿನ್ನು ನಾನು ಮಾಡಲೇ ಇಲ್ಲ, ಅಲ್ಲಿಗೆ ಆಲ್ರೆಡಿ ಎಲ್ಲ ಬ್ಲಡ್ ಅದು ಇದೆಲ್ಲ ಚೆಕಪ್ ಮಾಡಿಸ್ಕೊಳ್ಳೋದ್ರಲ್ಲಿ ಅರೌಂಡ್ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಹಂಗೆ ಆಗಿಬಿಟ್ಟಿತ್ತು. ಸೊ ಮಧ್ಯಾಹ್ನ ಊಟ ಮಾಡಿಕೊಂಡು ಇನ್ನೇನು ಸ್ಕ್ಯಾನಿಂಗ್ ಇದು ಸ್ಕ್ಯಾನಿಂಗ್ ಹತ್ರ ಹೋದ್ವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಫುಲ್ ರಶ್ ಇತ್ತು. ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಅರೌಂಡ್ ಎಷ್ಟು ಒಂದು ಸಿಕ್ಸ್, ನಾವು ಸ್ಕ್ಯಾನಿಂಗ್ ಹೋದಾಗ ಒಂದು ಫೈವ್ ಐದು ಐದು ಗಂಟೆ ಆಗಿತ್ತು. ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಬರೋದ್ರಲ್ಲಿ ರಿಪೋರ್ಟು ಒಂದು ಎಂಟು ಗಂಟೆಗೆ ಹಂಗೆ ಬಂತು ರಿಪೋರ್ಟು. ಅದನ್ನು ತಗೊಂಡೋಗಿ ಕೊಟ್ಟಾಗ ಅವರಿದ್ದು ಇಲ್ಲ ನಿಮಗೆ ನಾರ್ಮಲ್ ಡೆಲಿವರಿನೇ ಆಗುತ್ತೆ, ಪಾಪು ಪೊಸಿಷನ್ ಎಲ್ಲ ಚೆನ್ನಾಗಿದೆ, ವೇಟ್ ಚೆನ್ನಾಗಿದೆ, ಪಾಪುಗೇನು ತೊಂದರೆ ಇಲ್ಲ, ನೀವಿನ್ನ ವೇಟ್ ಮಾಡಿ, ನಿಮಗೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ತುಂಬಾ ಇದೆ, ವೇಟ್ ಮಾಡಿ ಅಂತಂದೇಳಿ ಹಾಸ್ಪಿಟಲಲ್ಲಿ ನನ್ನ ಅವತ್ತು ಅಡ್ಮಿಟ್ ಮಾಡಿಕೊಂಡ್ರು. ಸೊ ಹಾಸ್ಪಿಟಲಲ್ಲಿ ಎಲ್ಲರೂ ಇರೋದೇನು ಅಂತಂದೇಳಿ ಅದಕ್ಕಿಂತ ಮುಂಚೆ ನಮ್ಮ ಅಪ್ಪ ಅಮ್ಮಗೂ ನಾನು ಕಾಲ್ ಮಾಡಿ ಹೇಳಿದ್ದೆ, ಹಿಂಗೆ ಬಂದುಬಿಡಿ ಅಂತಂದೇಳಿ. ಅವರು ಮಾರ್ನಿಂಗ್ ಎಷ್ಟು ಹತ್ತೂವರೆ ಹತ್ತೂವರೆ ಹನ್ನೊಂದು ಗಂಟೆಗೆಲ್ಲ ಅವರು ಕೊಪ್ಪಳ ಹಾಸ್ಪಿಟಲಲ್ಲಿ ಇದ್ದರು.
ಆ್ಯಕ್ಚುಲಿ ನನ್ನ ಡೆಲಿವರಿಗೆಲ್ಲ ನಮ್ಮ ಅತ್ತೆ ಮಾವನ ಮನೆಯಲ್ಲೇ ಇದ್ದಿದ್ದು. ಡೆಲಿವರಿ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾನು ತವ್ರ ಮನೆಗೆ ಹೋಗೋಣ ಅಂತಂದೇಳಿ ಡಿಸೈಡ್ ಆಗಿದ್ದೆ. ಹಾಗಾಗಿ ನಮ್ಮ ಅಪ್ಪ ಅಮ್ಮನೂ ಕೂಡ ಅಲ್ಲೇ ಹಾಸ್ಪಿಟಲಿಗೆ ಡೈರೆಕ್ಟ್ ಬಂದುಬಿಡಿ ಅಂತಂದೇಳಿ ಹೇಳಿದ್ದೆ. ಸೊ ಅವರು ಅಲ್ಲಿಗೆಲ್ಲ ಬಂದರು. ಎಲ್ಲರೂ ಹಾಸ್ಪಿಟಲಲ್ಲಿ ಈಗ ಅತ್ತೆ ಮಾವ, ನನ್ನ ಮೈದ್ನ, ನನ್ನ ಗಂಡ, ನಮ್ಮಪ್ಪ, ನಮ್ಮಮ್ಮ ಅಷ್ಟರು ಎಲ್ಲರೂ ಹಾಸ್ಪಿಟಲಲ್ಲೇ ಇದ್ವಿ. ಸೊ ಇನ್ನೂ ಎಷ್ಟು ದಿನ ಆಗುತ್ತೋ ಏನೋ, ಅವರು ನಂದಂದರೆ ಡೆಲಿವರಿ ನಾಳೆನೇ ಮಾಡ್ತೀವಿ ಅಂತ ಕೂಡ ಏನೂ ಹೇಳಿದ್ದಿಲ್ಲ. ನಾರ್ಮಲ್ ಡೆಲಿವರಿ ಆಗುತ್ತೆ, ವೇಟ್ ಮಾಡೋಣ ವೇಟ್ ಮಾಡೋಣ ಅಂತಲೇ ಹೇಳಿದರು. ಸೊ ನೈಟ್ ಎಲ್ಲರೂ ಹಾಸ್ಪಿಟಲಲ್ಲಿರೋದು ತುಂಬ ಸುಮ್ಮನೆ ಅಲ್ಲ, ಯಾಕೆ ಸುಮ್ಮನೆ ಅಂತಂದೇಳಿ ನನ್ನ ಗಂಡ ಮತ್ತು ನಮ್ಮ ಅತ್ತೆನ ಅಷ್ಟೇ ಉಳಿಸ್ಕೊಂಡೆ, ನಮ್ಮಮ್ಮನ ಉಳಿಸ್ಕೊಂಡೆ. ಇನ್ನು ಇವಳು ಉಳ್ಕಿದ್ದರೆಲ್ಲರನ್ನೂ ಅವತ್ತೇ ಕಳಿಸ್ಬಿಟ್ಟೆ. ಯಾಕಂದರೆ ಡೆಲಿವರಿ ಆದಮೇಲೆ ಬರುವಂತ್ರಿ, ಸುಮ್ಮನೆ ಯಾಕೆ ಅಷ್ಟು ಹಾಸ್ಪಿಟಲಲ್ಲೇ ಇರೋದು ಅಂತಂದೇಳಿ ಎಲ್ರನ್ನೂ ಅವತ್ತಿಂದು ನೈಟೇ ಕಳಿಸ್ಬಿಟ್ವಿ. ಇನ್ನು ನಾನು, ನಮ್ಮ ಅತ್ತೆ, ನನ್ನ ಗಂಡ, ನಮ್ಮಮ್ಮ ಇಷ್ಟು ಹಾಸ್ಪಿಟಲಲ್ಲಿ ಇದ್ದಿದ್ದು. ಅವತ್ತಿನ ನೈಟ್ ಮತ್ತೆ ಅದೇ ಪ್ರತಿ ಸತಿನೂ ಕರಿತಿದ್ರು, ಬಿ ಪಿ ಚೆಕ್ ಮಾಡ್ತಿದ್ರು, ಮತ್ತು ಪಾಪುದು ಹಾರ್ಟ್ ಬೀಟ್ ಚೆಕ್ ಮಾಡ್ತಿದ್ರು. ಇಷ್ಟೇ ಇಷ್ಟೇ ಚೆಕ್ ಮಾಡಿ ನೋಡ್ತಿದ್ರು, ಚೆಕಪ್ ಮಾಡಿ ಹೊಟ್ಟೆ ಗಿಟ್ಟೆ ಎಲ್ಲ ಚೆಕ್ ಮಾಡಿ ನೋಡ್ತಿದ್ರು. ವೇಟ್ ಮಾಡೋಣಮ್ಮ, ನಿನಗೆ ನಾರ್ಮಲ್ ಡೆಲಿವರಿ ಆಗುತ್ತೆ ನೋಡೋಣ ಅಂತಂದೇಳಿ ಕಳಿಸ್ತಿದ್ರು. ಮತ್ತು ಒಂದು ಟೂ ತ್ರೀ ಅವರ್ಸಿಗೆಲ್ಲ ಕರೆಯೋದು, ಬಿ ಪಿ ಚೆಕ್ ಮಾಡೋದು, ಮತ್ತು ಪಾಪು ಹಾರ್ಟ್ ಬೀಟ್ ಚೆಕ್ ಮಾಡೋದು, ಇಷ್ಟೇ. ನೈಟೆಲ್ಲ ಪೂರ್ತಿ ನನಗೆ ಅವತ್ತಿನ ದಿನ ಪೂರ್ತಿ ಟ್ವೆಂಟಿ ಒನ್ ನೈಟೆಲ್ಲ ಇದೇ ಮಾಡಿಸಿದ್ರು. ಇನ್ನು ನೆಕ್ಸ್ಟು ಟ್ವೆಂಟಿ ಸೆಕೆಂಡ್ ಸ್ಟಾರ್ಟ್ ಆಯಿತು. ಟ್ವೆಂಟಿ ಸೆಕೆಂಡ್ ಸ್ಟಾರ್ಟ್ ಆದಾಗ ಮತ್ತೆ ನಾರ್ಮಲ್ ಡೆಲಿವರಿದು ಸ್ವಲ್ಪ ಅದು ಸರ್ವಿಕ್ಸ್ ಎಲ್ಲ ಓಪನ್ ಆಗಿದೆನಾ ಇಲ್ವಾ ಅಂತಂದೇಳಿ ಚೆಕಪ್ ಮಾಡ್ತಾರಲ್ಲ, ಆ ಥರ ಮಾಡಬೇಕಾದ್ರೆ ಬರೀ ನಂದು ಸರ್ವಿಕ್ಸ್ ಓಪನ್ ಆಗಿದ್ದು ಬರೇ ತ್ರೀ ಸೆಂಟಿಮೀಟರ್ಸ್ ಅಷ್ಟೇ ಓಪನ್ ಆಗಿತ್ತು. ಅದು ಆಗಬೇಕಾಗಿದ್ದು ಟೆನ್ ಸೆಂಟಿಮೀಟರ್ಸ್ ಅಷ್ಟೇ ಆಗಬೇಕಿತ್ತು. ಸೊ ತ್ರೀ ಸೆಂಟಿಮೀಟರ್ ಓಪನ್ ಆಗಿತ್ತು. ಅವರು ವೇಟ್ ಮಾಡೋಣ, ನಿನಗೆ ನಾರ್ಮಲ್ ಡೆಲಿವರಿಗೆ ನಾವು ಹೆಲ್ಪ್ ಮಾಡ್ತೀವಿ, ನಾರ್ಮಲ್ ಆದ್ರೇ ಸುಮ್ಮನೆ ಚೆನ್ನಾಗಿ, ಸಿಸೇರಿಯನ್ಗೆಲ್ಲ ಹೋಗೋಕೆ ಹೋಗಬೇಡ ಅಂತಂದೆಲ್ಲ ಹೇಳಿದರು. ನಾನು ಮತ್ತೆ ಹೋಗ್ಲಿ ಬಿಡು, ನನಗೆ ಆ್ಯಕ್ಚುಲಿ ನಾರ್ಮಲ್ ಮಾಡಿಸ್ಕೊಳಕ್ಕೆ ಇಷ್ಟ ಇದ್ದಿಲ್ಲ. ಯಾಕಂದರೆ ತುಂಬ ನಾರ್ಮಲಲ್ಲಿ ಯಾರು ಅಷ್ಟೊಂದೆಲ್ಲ ಪೇನ್ ತಿಂತಾರೆ, ನಾರ್ಮಲ್ ಡೆಲಿವರಿ ಅಂದರೆ ಅಂದರೆ ನನಗೆ ಸ್ವಲ್ಪ ಭಯನೇ ಆಗಿತ್ತು. ಸಿಸೇರಿಯನಲ್ಲಂದರೆ ನಮಗೆ ಇಂಜೆಕ್ಷನ್ ಅನಸ್ತೀಷ್ಯ ಕೊಟ್ಬಿಟ್ಟಿರ್ತಾರೆ, ನಮಗೇನು ಕಾನ್ಷಿಯಸ್ ಇರೋದಿಲ್ಲ, ಏನಿಲ್ಲ, ಆರಾಮ್ ಡೆಲಿವರಿ ಆಗೋಗ್ಬಿಡುತ್ತಪ್ಪ, ಅದೊಂದು ಇದಿತ್ತು. ಹಾಗಾಗಿ ನನಗೆ ಕೇಳಿಕೊಂಡೆ ನಾನು ಅವರಿಗೆ, ನನಗೆ ನಾರ್ಮಲ್ ಡೆಲಿವರಿ ಬೇಡ, ನನಗೆ ಭಯ ಆಗುತ್ತೆ, ನನಗೆ ಸಿಸೇರಿಯನ್ನೇ ಮಾಡಿಬಿಡಿ ಅಂತಂದೆಲ್ಲ ಕೇಳಿದೆ. ಬಟ್ ಅವರಿದ್ದು ಏ ಇಲ್ಲ, ನಾರ್ಮಲ್ ಡೆಲಿವರಿ ಆದರೆ ನೀನು ಮುಂದೆ ಚೆನ್ನಾಗಿ ಬಾಳಿಕೆ ಚೆನ್ನಾಗಿ ಬಾಳಿಕೆ ಬರ್ತೀಯಾ, ಸಿಸೇರಿಯನ್ ಆದರೆ ಸುಮ್ಮನೆ ಯಾಕೆ ಅಷ್ಟೊಂದು ಬೇಡ, ನಿನಗೆ ನಾರ್ಮಲ್ ಆಗೋ ಥರ ಇದೆಯಲ್ಲ, ನೋಡೋಣ ವೇಟ್ ಮಾಡು ಆಗುತ್ತೆ ಅಂತಂದೆಲ್ಲ ಹೇಳಿದರು. ಸೊ ಸರಿ ಆಯಿತು ಅಂತಂದೇಳಿ ಟ್ವೆಂಟಿ ಸೆಕೆಂಡ್ ಕೂಡ ನಾವೆಲ್ಲ ಅದೇ ಥರನೇ ವೇಟ್ ಮಾಡ್ಕೊತ ಇನ್ನೇನು ಟಿಫಿನ್ ಮಾಡ್ಕೊಂಬರೋಣ ಅಂತ ಹತ್ತು ಗಂಟೆ ಆಗಿತ್ತು. ಟಿಫಿನಿಗೆ ಹೋಗಿ ಬಂದ್ವಿ. ಬರೀ ಅವತ್ತಿನ ದಿನ ಪೂರ್ತಿ ಇದೇ ಆಯಿತು, ಚೆಕಪ್ ಮಾಡಿಸ್ಕೊಳ್ಳೋದು, ಊಟ ಮಾಡೋದು, ಹೋಗೋದು, ಮತ್ತು ಹಾಸ್ಪಿಟಲಿಗೆ ಬರೋದು, ಅದೇ ಆಗೋಯ್ತು. ಟ್ವೆಂಟಿ ಸೆಕೆಂಡ್ ಕೂಡ ನನಗೆ ಡೆಲಿವರಿ ಆಗಲಿಲ್ಲ. ಬರೀ ವಾಕ್ ಮಾಡೋಕ್ಕೆ ಹೇಳಿದ್ರು ನನಗೆ ತುಂಬ, ಕೂಡೋಕ್ಕೂ ಕೂಡ ಆಗಲಿಲ್ಲ. ಬರೀ ವಾಕ್ ಮಾಡು ವಾಕ್ ಮಾಡು ಅಂತಲೇ ಹೇಳ್ತಿದ್ರು.
ಊಟ ಮಾಡ್ಕೊಂಬಂದು ಬರೀ ವಾಕ್ ಮಾಡೋದು ಮತ್ತು ಹಾರ್ಟ್ ಬೀಟ್ ಚೆಕ್ ಮಾಡಿಸ್ಕೊಳ್ಳೋದು, ಪಾಪುದ ಹಾರ್ಟ್ ಬೀಟು, ನಂದು ಬಿ ಪಿ ಶುಗರು ಇವೆಲ್ಲ ಚೆಕ್ ಮಾಡಿಸ್ಕೊಳ್ಳೋದು, ಬರೀ ಇಷ್ಟೇ ಆಗೋಯ್ತು. ಟ್ವೆಂಟಿ ಸೆಕೆಂಡ್ ಕೂಡ. ಟ್ವೆಂಟಿ ಸೆಕೆಂಡ್ ನೈಟ್ ಏನು ಮಾಡಿದ್ರಪ್ಪ ಅಂತಂದರೆ, ಇದು ನಾರ್ಮಲ್ ಡೆಲಿವರಿಗೆ ಅದು ನಮ್ಮದೇನಾದರೂ ನ್ಯಾಚುರಲಾಗಿ ಓಪನ್ ಆಗಿಲ್ಲಪ್ಪ ಅಂತ ಅಂದರೆ ಸರ್ವಿಕ್ಸು ಕೃತಕವಾಗಿ ಒಂದು ಟ್ರೈ ಮಾಡ್ತಾರೆ. ಅದಕ್ಕೆ ಪೈಪ್ ಹಾಕಿ ಆ ಥರ ಎಲ್ಲ ಟ್ರೈ ಮಾಡ್ತಾರೆ ಆ್ಯಕ್ಚುಲಿ ಒಳಗಡೆ ಅದು ಸರ್ವಿಕ್ಸಿಗೆ ಸ್ವಲ್ಪ ಓಪನ್ ಆಗಬೇಕು ಅಂತಂದೇಳಿ. ಸೊ ಅದನ್ನು ಕೂಡ ನನಗೆ ಟ್ರೈ ಮಾಡಿದರು. ನೈಟೆಲ್ಲ ಹಾಕಿ ಒಂದು ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದರು, ಇದು ತಗೋ ನಿನಗೆ ಸರ್ವಿಕ್ಸ್ ಓಪನ್ ಆಗುತ್ತೆ ಸ್ವಲ್ಪ ಅಂತಂದೇಳಿ. ನೈಟ್ ಆ ಥರ ಎಲ್ಲ ಟ್ಯಾಬ್ಲೆಟ್ ತೊಗೊಂಡು ಅದನ್ನೆಲ್ಲ ಟ್ರೈ ಮಾಡಿದರು. ಮತ್ತು ನೈಟ್ ಪೂರ್ತಿ ವಾಕ್ ಮಾಡೋಕೆ ಹೇಳಿದರು. ನೈಟೆಲ್ಲ ಸ್ವಲ್ಪ ಸ್ವಲ್ಪ ವಾಕ್ ಮಾಡ್ಕೊಂಡು ವಾಕ್ ಮಾಡಿಕೊಂಡು ಹಾಗೆ ಇದ್ದೆ. ಆಮೇಲೆ ಮಾರ್ನಿಂಗ್ ಅಂದರೆ ಟ್ವೆಂಟಿ ತರ್ಡ್ ಮಾರ್ನಿಂಗಿಗೆ ಚೆಕ್ ಮಾಡಿದರು ಮತ್ತೆ. ಅಂದರೆ ಅದು ಎಷ್ಟು ಅವರ್ಸಪ್ಪ ಅಂತಂದರೆ, ಪೈಪ್ ಹಾಕಿ ಒಂದು around twelve twelve hours twelve hours ಬಿಡ್ತಾರೆ ಅದನ್ನು. ಅಂದರೆ ಸರ್ವಿಕ್ಸ್ ಓಪನ್ ಆಗೋಕ್ಕೆ ಒಂದು ಟ್ವೆಲ್ ಅವರ್ಸ್. ಅದು ಅದಕ್ಕೆ ಬೀಳುತ್ತೆ ಕೆಳಗಡೆ ಪೈಪ್ ಹಾಕಿರ್ತಾರಲ್ಲ, ಅದೇನಾದರೂ ಓಪನ್ ಸ್ವಲ್ಪ ಸರ್ವಿಕ್ಸ್ ಏನಾದರೂ ಸ್ವಲ್ಪ ಇದಾಯಿತು ದೊಡ್ಡದಾಯಿತು ಅಂತಂದರೆ ಆ ಪೈಪ್ ಏನು ಹಾಕಿರ್ತಾರಲ್ಲ ಅದು ಅದೇಟಿಗೆ ಅದೇ ಬೀಳುತ್ತಮ್ಮ, ನೀನು ವಾಕ್ ಮಾಡ್ಕೊತ ಇರು ಅಂತಂದೆಲ್ಲ ಹೇಳಿದರು. ಸರಿ ಆಯಿತು ಅಂತಂದೇಳಿ ನೈಟೆಲ್ಲ ವಾಕ್ ಮಾಡಿ ಮಾರ್ನಿಂಗ್ಗೆ ಬಿತ್ತದು. ಆ್ಯಕ್ಚುಲಿ ಆ ಪೈಪ್ ಏನು ಹಾಕಿರ್ತಾರಲ್ಲ ಅದು ಬಿತ್ತು. ಸೊ ಹಿಂಗೆ ಬಿತ್ತು ಡಾಕ್ಟರ್ ಅಂತ ಹೇಳಿ ಒಳಗೆ ಹೋದೆ ಚೆಕಪ್ಪಿಗೆ. ಅಲ್ಲಿ ಮತ್ತೆ ಇನ್ನೊಂದು ಸತಿ ಎಲ್ಲ ಚೆಕಪ್ ಮಾಡಿದರು. ಅರೌಂಡ್ ಎಷ್ಟು ಗಂಟೆ ಆಗಿತ್ತಪ್ಪ ನಾನು ಟ್ವೆಂಟಿ ತರ್ಡ್ ಮಾರ್ನಿಂಗ್ ಮತ್ತೆ ಚೆಕಪ್ಪಿಗೆ ಹೋದಾಗ ಅಂದರೆ ಒಂದು ಲೆವೆನ್ ಹಂಗೆ ಆಗಿತ್ತು. ಟಿಫಿನ್ ಗಿಫಿನ್ ಎಲ್ಲ ಮುಗಿಸ್ಕೊಂಡೇ ಹೋಗಿದ್ದೆ ಒಳಗಡೆ, ಲೆವೆನ್ ಹಂಗಾಗಿತ್ತು. ಮತ್ತೆ ಚೆಕಪ್ ಮಾಡಿದಾಗ ಮತ್ತೆ ನೋಡಿದರು, ಇಲ್ಲ ಸರ್ವಿಕ್ಸ್ ಬರೀ ಫೋರ್ ಸೆಂಟಿಮೀಟರ್ ಅಷ್ಟೇ ಆಗಿದೆ ನಿಂದು, ಫೋರ್ ಅರೌಂಡ್ ಫೈವ್ ಆಗಿದೆ ಅಷ್ಟೇ, ನೋಡೋಣ ಅಂತಂದು ಹೇಳಿದರು. ಮತ್ತು ಹಾರ್ಟ್ ಬೀಟ್ ಚೆಕ್ ಮಾಡಿದರು, ಮತ್ತು ಬಿ ಪಿ ಚೆಕ್ ಮಾಡಿದರು. ಮತ್ತು ಎಲ್ಲ ಒಂದು ಸತಿ ರಿಪೀಟ್ ಮಾಡ್ತಾನೇ ಇರ್ತಾರೆ ಇದು ಚೆಕಪ್ಪು, ಒಂದು ಟು ಟು ಅವರ್ಸಿಗೆ ಒಂದು ಸತಿ, ಒನ್ ಅವರಿಗೆ ಒಂದು ಸತಿ. ಯಾಕಂದರೆ ಪಾಪು ಹಾರ್ಟ್ ಬೀಟು ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಅದರಲ್ಲಿ ಪಾಪು ವೇರಿ ಪಾಪು ಹಾರ್ಟ್ ಬೀಟಲ್ಲಿ ವೇರಿಯೇಷನ್ ಆಗಬಾರ್ದು, ಮತ್ತು ನಮಗೂ ಕೂಡ ಆಯಿತು ಬಿ ಪಿ ವೇರಿಯೇಷನ್ ಆಗಬಾರ್ದು. ಇದು ಯಾವುದೇ ಒಂದು ಹೆಚ್ಚು ಕಮ್ಮಿ ಆಯ್ತಪ್ಪ ಅಂತಂದ್ರೂ ಕೂಡ ಒಳಗಿರೋ ಪಾಪುಗೆ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಿದರು, ನಮಗೆ ಒನ್ ಅವರಿಗೆ ಟೂ ಅವರಿಗೆ ಪ್ರತಿ ಸತಿನೂ ಚೆಕ್ ಮಾಡ್ಕೊತಾನೇ ಇರ್ತಾರೆ. ಸೊ ಅವೆಲ್ಲ ಚೆಕ್ ಮಾಡಿ ಮತ್ತೆ ನೀವು ವೇಟ್ ಮಾಡೋಣ ನೋಡೋಣ ಅಂತಂದೇಳಿ ಕಳಿಸಿದ್ರು, ಏನಾದರೂ ಹೆರಿಗೆ ನೋವು ಬರ್ಬೋದಾ ಅಂತಂದೇಳಿ. ಅವಾಗ ನನಗದು ಪೈಪ್ ಹಾಕಿ ಕೆಳಗೆ ಬಿದ್ದು ಎಲ್ಲ ಅದು ಅದಾದ ತಕ್ಷಣವೇ ನೆಕ್ಸ್ಟು ಒನ್ ಅವರಿಗೆ ಫುಲ್ಲು ಹೆರಿಗೆ ನೋವು ಸ್ಟಾರ್ಟ್ ಆಗ್ಬಿಡ್ತು. ಎಷ್ಟಪ್ಪ ಅಂತಂದರೆ, ಅಂದರೆ ಅದೆಲ್ಲ ಅಂದರೆ ಅದೆಲ್ಲ ಚಿಕ್ಕದೇ ಅಂತೆ, ಬಟ್ ನನಗೆ ಅದು ಅಷ್ಟು ಗೊತ್ತಿಲ್ಲಲ್ಲ ಫಸ್ಟ್ ಡೆಲಿವರಿದು ಎಕ್ಸ್ಪೀರಿಯೆನ್ಸು. ಅದು ನನಗೆ ಭಾಳ ನೋವು ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು.
ಆವಾಗ ಹೆರಿಗೆ ನೋವು ಸ್ಟಾರ್ಟ್ ಆಯಿತು, ತಡ್ಕೊಳಕ್ಕಾಗಲಿಲ್ಲ. ಅರೌಂಡ್ ಎಷ್ಟು ಲೆವೆನಿಗೆಲ್ಲ ಚೆಕಪ್ ಮಾಡಿಸ್ಕೊಂಬಂದೆ. One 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 o'clock two ಓ ಕ್ಲಾಕ್ವರೆಗೂ ಸ್ವಲ್ಪ ಸ್ವಲ್ಪ ಹೆರಿಗೆ ನೋವು ಬರೋದು, ಸ್ಟಾಪ್ ಆಗೋದು, ಹೆರಿಗೆ ನೋವು ಬರೋದು, ಸ್ಟಾಪ್ ಆಗೋದು ಆಗಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ಒಳಗಡೆ ಹೋದೆ, ಕರೆದ್ರು, ಅವರೇ ಕರೆದ್ರು. ಆ್ಯಕ್ಚುಲಿ ಅವರು ಟೂ ಅವರ್ಸಿಗೆ ಒನ್ ಅವರ್ಸಿಗೆ ಒಂದು ಸತಿ ನಮಗೆ ಕರೀತಾರೆ, ನಾವು ಹೊರಗಡೆ ಇರ್ತೀವಲ್ಲ ಅವ್ರು ಕರೀತಾರೆ ಒಳಗಡೆ ಬನ್ನಿ ಅಂತ ಅಂದೇಳಿ. ಸೊ ಮತ್ತೆ ಒಳಗಡೆ ಹೋದಾಗ ನಂದು ಮತ್ತೆ ಪಾಪು ಹಾರ್ಟ್ ಬೀಟು ಎಷ್ಟು ಅರೌಂಡ್ ಆದಾಗ ಅವಾಗ ಆಲ್ರೆಡಿ ಆಲ್ರೆಡಿ ಒಂದು ಟೂ ತ್ರೀ ಮೂರು ಗಂಟೆ ಹಂಗಾಗಿತ್ತು. ನೋಡೋಣಮ್ಮ, ಅದು ಆಗಲೇ ಹೆರಿಗೆ ನೋವೆಲ್ಲ ಸ್ಟಾರ್ಟ್ ಆಗಿತ್ತಲ್ಲ ನನಗೆ. ಮತ್ತೆ ಬಿ ಪಿ ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡಿದರು. ಹಿಂಗೆ ಡಾಕ್ಟರ್ ನನಗೆ ಹೆರಿಗೆ ನೋವು ಬರ್ತಾ ಇದೆ ಸ ಸ್ವಲ್ಪ ಅಂತಂದೆಲ್ಲ ಹೇಳ್ದೆ. ನೋಡೋಣ ಹಂಗಂದರೆ ವೇಟ್ ಮಾಡು, ಹಾಂ ಇದು ಸರ್ವಿಕ್ಸು ಮೇ ಬಿ ದೊಡ್ಡದಾಗ್ಬೋದು, ವೇಟ್ ಮಾಡೋಣ, ನಿಮ್ಗೆ ಹೆರಿಗೆ ನೋವು ಬರ್ತಿದೆಯಲ್ಲ, ಇನ್ನು ನಾರ್ಮಲ್ ಡೆಲಿವರಿಗೆ ಈಸಿ ಆಗುತ್ತೆ ಅಂತಂದೆಲ್ಲ ಹೇಳಿ ಕಳಿಸಿದ್ರು. ಸರಿ ಆಯಿತು ಅಂತಂದೇಳಿ ಮತ್ತೆ ಹೋಗಿ ಊಟ ಏನು ಮಾಡ್ಬೋದು ಅಂತ ಕೇಳ್ಕೊಂಬಂದೆ. ಯಾಕಂದರೆ ಈಗ ನಾರ್ಮಲ್ ಆದರೆ ನಾರ್ಮಲ್ ರೆಡಿ ಇರಬೇಕು, ಸಿ ಸೆಕ್ಷನ್ ಆದರೆ ಸಿ ಸಿ ಸೆಕ್ಷನಿಗೂ ರೆಡಿ ಇರಬೇಕಲ್ಲ. ಸೊ ಹಾಗಾಗಿ ಊಟ ಅವರೇ ಪ್ರಿಫರ್ ಮಾಡಿದ್ರು. ಆ್ಯಕ್ಚುಲಿ ನೀನು ಗಂಜಿ ತೊಗೊಂಬಂದ್ಬಿಡು, ಸಾಲಿಡ್ ಐಟಮ್ಸ್ ಎಲ್ಲ ಏನು ತೊಗೊಳಕ್ಕೆ ಹೋಗ್ಬೇಡ, ಲಿಕ್ವಿಡ್ ಐಟಮ್ಸ್ ತೊಗೋ, ನೀರು ಕುಡಿತಾ ಇರು ಅಂತಂದೆಲ್ಲ ಹೇಳಿದರು. ಹಾಂ ಸರಿ ಆಯಿತು ಅಂತಂದೇಳಿ ಹೋಗಿ ಗಂಜಿ ಕುಡ್ಕೊಂಬಂದೆ. ಆವಾಗ ಎಷ್ಟೊತ್ತಿಗೆ ಎಷ್ಟೊತ್ತಾಗಿತ್ತಪ್ಪ ಅಂದರೆ ಅರೌಂಡು ಫೋರ್ ಓ ಕ್ಲಾಕಿಗೆ ಮತ್ತೆ ಇನ್ನೊಂದು ಸತಿ ಕರೆದ್ರು ನನಗೆ. ಕರೆದ್ರು. ಅಲ್ಲಿಗೆ ಆಲ್ರೆಡಿ ನನಗೆ ಹೆರಿಗೆ ನೋವು ಸ್ವಲ್ಪ ಸ್ವಲ್ಪನೇ ಬರ್ತಾನೆ ಇತ್ತು. ಅಲ್ಲಿಗೆ ಹೆರಿಗೆ ನೋವೆಲ್ಲ ಸ್ವಲ್ಪ ತಡ್ಕೊತಾನೆ ಇದ್ದೆ. ನಾಲ್ಕು ಗಂಟೆ ನಾಲ್ಕೂವರೆಗೆ ಹಂಗೆ ಮತ್ತೆ ಕರೆದ್ರು. ಮತ್ತೆ ಕರೆದು ಚೆಕ್ ಮಾಡಿದಾಗ ಪಾಪು ಹಾರ್ಟ್ ಬೀಟು ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಒನ್ ಫಾರ್ಟಿ ತ್ರೀ ಇತ್ತು ನಂದು ಆ್ಯಕ್ಚುಲಿ ಪಾಪು ಹಾರ್ಟ್ ಬೀಟು. ಪ್ರತಿ ಸತಿ ಚೆಕ್ ಮಾಡಿದಾಗ ಕೂಡ one forty two, one forty three, one forty ಇಷ್ಟರಲ್ಲೇ ತೋರಿಸ್ತಾ ಇತ್ತು. ಬಟ್ ಅವಾಗ ನಾಲ್ಕೂವರೆ ಐದು ಗಂಟೆ ಟೈಮಲ್ಲಿ ಪಾಪು ಹಾರ್ಟ್ ಬೀಟು ಒಂದು ಸ್ವಲ್ಪ ಒನ್ ಟ್ವೆಂಟಿ ಹಂಗೆ ತೋರ್ಸೋಕೆ ಸ್ಟಾರ್ಟ್ ಆಯಿತು. ಇದ್ರೂ ಇರ್ಬೋದು, ಇದೇನೋ ನಾರ್ಮಲ್ ಅಂತಂದೇಳಿ ಅವ್ರು ಒಂದು ಸತಿ ಚೆಕಪ್ ಮಾಡಿ ವಾಪಸ್ ಕಳಿಸಿದ್ರು ನನಗೆ. ಹೋಗು, ಇನ್ನೊಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಬಿಟ್ಟು ಬಾ ಅಂತಂದೇಳಿ ಮತ್ತೆ ಕರಿತೀವಿ ಅಂತಂದು ಹೇಳಿದರು. ಒನ್ ಅವರ್ ಬಿಟ್ಟು ಮತ್ತೆ ಕರೆದ್ರು ನನಗೆ. ಒನ್ ಅವರ್ ಬಿಟ್ಟು ಮತ್ತೆ ಕರೆದ್ರು. ಒಳಗಡೆ ಹೋದೆ, ಮತ್ತೆ ಹಾರ್ಟ್ ಬೀಟು ಬಿ ಪಿ ಎಲ್ಲ ಚೆಕ್ ಮಾಡಿದ್ರು. ಬಿ ಪಿ ಏನು ನಾರ್ಮಲಾಗೇ ಇತ್ತು. ಬಟ್ ಪಾಪು ಹಾರ್ಟ್ ಬೀಟು ಅಲ್ಲ ಅಲ್ಲ ಅದಕ್ಕಿಂತ ಮುಂಚೆ ನನಗೇನಾಗಿತ್ತಪ್ಪ ಅಂತಂದರೆ ಇದು ಒಳಗಡೆ ನೀರಿನಂಶ ಕಮ್ಮಿ ಆಗಿಬಿಟ್ಟಿತ್ತು ಪಾಪುಗೆ. ನೀರಿನಂಶ ಕಮ್ಮಿ ಆಗಿದ್ದಕ್ಕೆ ಅವ್ರು ಏನು ಮಾಡಿದರು, ಎರಡು ಗ್ಲುಕೋಸ್ ಸೇರಿಸಿದ್ರು ವಾಟರಿಂದು, ಅಂದರೆ ಲಿಕ್ವಿಡ್ ಐಟಮ್ಸು ಸ್ವಲ್ಪ ಇರಲಿ ಒಳಗಡೆ ಅಂತಂದೇಳಿ ಎರಡು ಬಾಟಲ್ ಡ್ರಿಪ್ ಸೇರಿಸಿದ್ರು. ಮತ್ತು ಹಾಂ ಇದು ಹಾರ್ಟ್ ಬೀಟ್ ಚೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅರೌಂಡ್ ಅಲ್ಲಿಗಾಗಲೇ ಫೈವ್ ತರ್ಟಿ ಸಿಕ್ಸ್ ಹಂಗೆ ಆಗಿತ್ತು. ಮತ್ತೆ ಇನ್ನೊಂದು ಸತಿ ಚೆಕ್ ಮಾಡ್ಬೇಕಾದ್ರೆ ಸಿಕ್ಸ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಮತ್ತು ಹಾರ್ಟ್ ಬೀಟ್ ಚೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಮತ್ತೆ ಹಾರ್ಟ್ ಬೀಟು ಕಮ್ಮಿ ತೋರ್ಸೋಕೆ ಸ್ಟಾರ್ಟ್ ಮಾಡಿತ್ತು. ಎಷ್ಟಪ್ಪ ಅಂತಂದರೆ ಮತ್ತೆ one twenty, one nineteen, one eighteen ಈ ಥರ ಮತ್ತೆ ಫ್ಲಕ್ಚುಯೇಷನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅವರಿಗೆ ಆಲ್ರೆಡಿ ಭಯ ಆಯಿತು ಡಾಕ್ಟರಿಗೆ, ಸುಮ್ಮನೆ ಯಾಕೆ ಇವಳಿಗೆ ನಾರ್ಮಲಿಗೆ ವೇಟ್ ಮಾಡೋದು, ಪಾಪು ಹಾರ್ಟ್ ಬೀಟ್ ಎಲ್ಲ ಸುಮ್ಮನೆ ಕಮ್ಮಿ ಇದೆ ತೋರಿಸ್ತಾ ಇದೆ, ಸಿ ಸೆಕ್ಷನ್ಗೆ ಕರ್ಕೊಂಡು ಹೋಗ್ಬಿಡೋಣ ಇಮಿಡಿಯೇಟಾಗಿ ಅಂತಂದೇಳಿ. ನಂದು ಅವಾಗೆಷ್ಟು ಅರೌಂಡು ಸಿಕ್ಸ್ ಸಿಕ್ಸ್ ತರ್ಟಿ ಅಲ್ಲ, ಸೆವೆನ್ ಫಿಫ್ಟಿ ತ್ರೀಗೆ ಡೆಲಿವರಿ ಆಗಿತ್ತು. ಹಾಂ, ಸೆವೆನ್ ಓ ಕ್ಲಾಕ್ ಹಂಗಾಗಿತ್ತು, ಸೆವೆನ್ ಸೆವೆನ್ ಟೆನ್ ಹಂಗಾಗಿತ್ತು ಸಿ ಸೆಕ್ಷನಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ. ಇಮಿಡಿಯೇಟಾಗಿ ಕರ್ಕೊಂಡು ಹೋದ್ರು. ಆ್ಯಕ್ಚುಲಿ ನನಗೆ ನಾರ್ಮಲ್ ಮಾಡ್ತೀವಿ ಮಾಡ್ತೀವಿ ಅಂತ ವೇಟ್ ಮಾಡಿಸಿದ್ರು. ಬಟ್ ಪಾಪು ಹಾರ್ಟ್ ಬೀಟ್ ಹಿಂಗೆ ವೇರಿಯೇಷನ್ ಆಗೋದ್ರ ಹೆಚ್ಚಿಗೆ ಬೇಡ, ಸಿ ಸೆಕ್ಷನಿಗೆ ಹೋಗ್ಬಿಡೋಣ, ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು, ಅವಳು ಕೂಡ ಸಿ ಸೆಕ್ಷನಿಗೆ ಕೇಳಿದ್ಲು ಅಂತಂದು ಹೇಳಿ ನನಗೆ ಹೇಳಿದ್ರು ಲಾಸ್ಟ್ ಟೈಮಲ್ಲಿ. ನೀವು ಸಿ ಸೆಕ್ಷನೇ ಕೇಳಿದ್ರಲ್ಲ, ಸೊ ನಿಮಗೆ ಸಿ ಸೆಕ್ಷನ್ನೇ ಮಾಡಿಬಿಡೋಣ, ಪಾಪು ಹಾರ್ಟ್ ಬೀಟೆಲ್ಲ ವೇರಿಯೇಷನ್ ತೋರಿಸ್ತಿದೆ ಅಂತಂದು ಹೇಳಿ ಸಿ ಸೆಕ್ಷನಿಗೆ ಎಲ್ಲ ರೆಡಿ ಮಾಡಿಸಿ ಅರೌಂಡ್ ಎಷ್ಟು ಸೆವೆನ್ ಸೆವೆನ್ ಟೆನ್ ಎಕ್ಸಾಕ್ಟ್ ಅಷ್ಟೊಂದು ಟೈಮಿಂಗ್ ನೆನಪಿಲ್ಲ, ಸೆವೆನ್ ಟೆನ್ನಿಗೆ ಹಂಗೆ ಸಿ ಸೆಕ್ಷನಿಗೆ ಕರ್ಕೊಂಡು ಹೋದರು. ಸಿ ಸೆಕ್ಷನಿಗೆ ಕರ್ಕೊಂಡು ಹೋದರು. ಇಲ್ಲಿ ಹೊರಗಡೆ ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ, ನಮ್ಮಮ್ಮ ಎಲ್ಲ ಸುಮ್ಮನೆ ಟೆನ್ಷನ್ ಆಗಿಬಿಟ್ಟಿದ್ರು. ಯಾಕಂದರೆ ಈಗ ಲಾಸ್ಟ್ ಮೂಮೆಂಟಲ್ಲಿ ಪಾಪು ಹಾರ್ಟ್ ಬೀಟು ಲಾಸ್ಟ್ ಮೂಮೆಂಟಲ್ಲಿ ಪಾಪು ಹಾರ್ಟ್ ಬೀಟ್ ಕಮ್ಮಿ ಇದೆ ಅಂತಂದು ಹೇಳಿದರೆ ಪಾಪ ಎಂಥವ್ರಿಗಾದ್ರೂ ಸ್ವಲ್ಪ ಭಯ ಆಗುತ್ತೆ ಅಲ್ವಾ. ಹಾಗಾಗಿ ನನ್ನ ಹಸ್ಬೆಂಡು ಮತ್ತು ನಮ್ಮಮ್ಮ, ಅತ್ತೆ ಎಲ್ಲರೂ ತುಂಬ ಭಯಪಟ್ಟು ಬೇಡ ಸುಮ್ಮನೆ ನಾವು ಬಂದಿದ್ದ ದಿನನೇ ಇವರು ಸಿ ಸೆಕ್ಷನ್ ಮಾಡಿಬಿಟ್ಟಿದ್ರೆ ಚೆನ್ನಾಗಿತ್ತು, ಸುಮ್ಮನೆ ವೇಟ್ ಮಾಡಿಸ್ಬಿಟ್ರು, ಸುಮ್ಮನೆ ವೇಟ್ ಮಾಡಿಸಿದ್ರು, ಸಿ ಸೆಕ್ಷನ್ನೇ ಮಾಡಿದರೆ ಚೆನ್ನಾಗಿತ್ತು ಅಂತಂದೆಲ್ಲ ಹೇಳಿದರು. ಸೊ ಅವರೆಲ್ಲ ಫಾರ್ಮಾಲಿಟೀಸ್ಗೆಲ್ಲ ಸೈನ್ ಮಾಡಿಸ್ಕೊಂಡು ಸಿ ಸೆಕ್ಷನಿಗೆ ಯಾವ್ಯಾವುದೊಂದು ಫೈರ್ ಇದು ಏನೋ ಒಂದು ಅಪ್ಲಿಕೇಶನ್ ಥರ ಕೊಡ್ತಾರೆ ಸಿ ಸೆಕ್ಷನ್ನಿಗೆ, ಅದಕ್ಕೆಲ್ಲ ನನ್ನ ಹಸ್ಬೆಂಡ್ ಹತ್ರ ಒಂದು ಸೈನ್ ಮಾಡಿಸ್ಕೊಂಡು ಸೊ ನನಗೆ ಆಪ್ರೇಷನ್ ಥಿಯೇಟ್ರಿಗೆ ಓಟಿಗೆ ಕರ್ಕೊಂಡು ಹೋದರು. ಅರೌಂಡು ಸೆವೆನ್ ಸೆವೆನ್ ಟ್ವೆಂಟಿನೋ ಹಂಗಾಗಿತ್ತು ನಾನು ಆಪ್ರೇಷನ್ ಥಿಯೇಟರ್ ಒಳಗಡೆ ಹೋಗ್ಬೇಕಾದ್ರೆ. ಸೆವೆನ್ ಟ್ವೆಂಟಿನೋ ಸಮಥಿಂಗ್ ಆಗಿತ್ತು ಅನಿಸುತ್ತೆ. ಹೋಗಿ ಒಂದು ಹಾಫ್ ಆನ್ ಅವರಿಗೆ ನಂದು ಡೆಲಿವರಿ ಕೂಡ ಆಯಿತು. ಒಳಗಡೆ ಏನಪ್ಪ ಅಂದರೆ ನನ್ನ ಪಾಪು ತುಂಬ ಅಳ್ತಾನೆ ಇದೆ. ನಮ್ಗೆ ಆ್ಯಕ್ಚುಲಿ ಎಚ್ಚರ ಇರುತ್ತಲ್ಲ ಸಿ ಸೆಕ್ಷನಲ್ಲಿ ಅಂತಂದರೆ ಅನಸ್ತೀಶಿಯಾ ಕೊಟ್ಟಿರ್ತಾರೆ, ಬಟ್ ಈ ಸೈಡ್ ಮೇಲ್ಗಡೆ ಪಾರ್ಟೆಲ್ಲ ನಮ್ಗೆ ಎಚ್ಚರ ಇರುತ್ತೆ. ಆ್ಯಕ್ಚುಲಿ ಆಪ್ರೇಷನ್ ಮಾಡೋದಾಗಿರ್ಬೋದು, ಸ್ಟಿಚಸ್ ಹಾಕೋದಾಗಿರ್ಬೋದು, ಎಲ್ಲ ನಮಗೆ ಎಚ್ಚರ ಇರುತ್ತೆ. ಇನ್ನೇನು ಸ್ಟಾ ಆಪ್ರೇಷನ್ ಸ್ಟಾರ್ಟ್ ಮಾಡಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಿಗೆ ನನ್ನ ಪಾಪು ಆಗಲೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು ಫುಲ್ಲು. ನನ್ನ ಪಾಪು ಬಂತು ಅಂತ ನನಗೆ ಫುಲ್ ಖುಷಿ ಆಯಿತು. ನಾನು ಯಾವ ಪಾಪು ಡಾಕ್ಟರ್ ಅಂತ ಎಲ್ಲ ಕೇಳಿದೆ. ಅವರಿದ್ದು ಇರಮ್ಮ ಹೇಳ್ತೀವಿ, ಸ್ವಲ್ಪ ಕ್ಲೀನ್ ಮಾಡ್ಕೊಂಬಂದು ಹೇಳ್ತೀವಿ ಅಂತಂದೇಳಿ ಕರ್ಕೊಂಡೋದ್ರು. ಓಕೆ, ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಬಂದು ಗಂಡು ಪಾಪು ಆಗಿದೆ ಅಂತ ಅಂದೆಲ್ಲ ಹೇಳಿದರು. ಸೊ ನನಗೆಲ್ಲ ತುಂಬ ಖುಷಿ ಆಯಿತು, ಅಪ್ಪ ಇಷ್ಟೊತ್ತು ನಾನು ಕಾಯ್ದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತಂದೇಳಿ ಅಂದ್ಕೊಂಡೆ.
ನೆಕ್ಸ್ಟ್ ಸರಿ ಅಂತಂದೇಳಿ ನನ್ನೆಲ್ಲ ಸ್ಟಿಚಸ್ ಎಲ್ಲ ಮುಗಿಸಿ ನನಗೆ ವಾ ನಾರ್ಮಲ್ ವಾರ್ಡಿಗೆ ಶಿಫ್ಟ್ ಮಾಡಿದರು. ಸೊ ಆವಾಗ twenty third evening seven fifty three seven fifty ತ್ರೀಗೆ ನಂದು ಡೆಲಿವರಿ ಆಯಿತು. ನೆಕ್ಸ್ಟು ಟ್ವೆಂಟಿ ತರ್ಡ್ ಆಯಿತು. ಟ್ವೆಂಟಿ ಫೋರು ಟ್ವೆಂಟಿ ಫೈವ್ಗೆ ಹಾಸ್ಪಿಟಲಲ್ಲಿದ್ದೆ. ಟ್ವೆಂಟಿ ಸಿಕ್ಸಿಗೆ ಹಾಸ್ಪಿಟಲಲ್ಲಿ ಇದ್ವಿ. ಮೂರು ದಿನ ಆ್ಯಕ್ಚುಲಿ ಸಿ ಸೆಕ್ಷನ್ ಆಯ್ತಂದರೆ ತ್ರೀ ಡೇಸ್ ನಮಗೆ ಹಾಸ್ಪಿಟಲಲ್ಲೇ ಇಟ್ಕೊತಾರೆ. ನೆಕ್ಸ್ಟು ಟ್ವೆಂಟಿ ಸೆವೆನ್ನಿಗೆ ನಮಗೆ ಡಿಸ್ಚಾರ್ಜ್ ಮಾಡಿದರು. ಟ್ವೆಂಟಿ ಸೆವೆನ್ನಿಗೆ ಮನೆಗೆ ಬಂದ್ವಿ. ಸೊ ಹಾಸ್ಪಿಟಲಲ್ಲಿ ಹೋಗಿದ್ದು ನಾನು ಟ್ವೆಂಟಿ ಫಸ್ಟು, ಮನೆಗೆ ಬಂದಿದ್ದು ಟ್ವೆಂಟಿ ಸೆವೆನ್ನು. ಸೊ ಸ್ಟಾರ್ಟಿಂಗ್ ನನಗೆ ತ್ರೀ ಡೇಸೇ ತುಂಬ ಇದಾಗ್ಬಿಡ್ತು. ನಿನಗೆ ನಾರ್ಮಲ್ ಡೆಲಿವರಿ ಮಾಡ್ತೀವಿ ಮಾಡ್ತೀವಿ ಅಂತಂದೇಳಿ ವೇಟ್ ಮಾಡಿಸಿದ್ರಲ್ಲ, ಅಲ್ಲಿಗೆ ಆಲ್ರೆಡಿ ಎಲ್ಲರದು ಪೇಷಂಟ್ಸ್ ಹೋಗ್ಬಿಟ್ಟಿತ್ತು, ನನ್ನ ಹಸ್ಬೆಂಡ್ದು, ನಮ್ಮ ಅತ್ತೆದು, ನಮ್ಮಮ್ಮಂದು. ಯಾಕಂದರೆ ತುಂಬ ವೇಟ್ ಮಾಡಿದ್ವಲ್ಲ. ಆದರೂ ಬಟ್ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಎಲ್ಲ ಒಳ್ಳೆಯದೇ ಆಯಿತು. ಸೊ ಇದಾಗಿತ್ತು ನನ್ನ ಡೆಲಿವರಿಯ ಕಂಪ್ಲೀಟ್ ಸ್ಟೋರಿ. ವಿಡಿಯೋ ಒಂದು ಸಿಗಲಿಲ್ಲ, ಯಾಕಂದರೆ ವಿಡಿಯೋ ಕ್ಲಿಪ್ ಹಾಕೋಷ್ಟು ಪೇಷನ್ಸ್ ಆಗಲಿ ಟೈಮ್ ಆಗಲಿ ನನಗೆ ಇರಲಿಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಸಡನ್ನಾಗಿ ಆಗೋಯ್ತು ಎಲ್ಲ. ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಸೊ ಇದೆಲ್ಲ ಇನ್ಫಾರ್ಮೇಷನ್ ನನ್ನ ಡೆಲಿವರಿದು. ಸೊ ಇನ್ನಷ್ಟು ಇನ್ಫಾರ್ಮೇಷನ್ನು, ಇನ್ನಷ್ಟು ವೀಡಿಯೋಸ್ಗಳಿಗೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇನ್ನೂ ಕೆಲವೊಂದು ವೀಡಿಯೋಸ್ಗಳು ಅಂದರೆ ಬಾಯ್ದು ಸಿಮ್ಟಮ್ಸ್ ಯಾವ ಥರ ಇರುತ್ತೆ, ಗರ್ಲ್ ಬೇಬಿ ಸಿಮ್ಟಮ್ಸ್ ಯಾವ ಥರ ಇರುತ್ತೆ ಅಂತಂದೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. So thank you for watching.